ಈ ಗ್ರೀನ್ ಇದೆ ಅಲ್ವಾ?
ನೋಡಿ ಈ ಕಲರ್ಗಳು.
ಪರ್ಪಲ್ ಇದೆಯಲ್ಲ ಮಗಳೇ.
ಮನೆ ಹತ್ರ ಎಲ್ಲ ಕಲರು ಇದೆ.
ಹಾ, ಆಯ್ತಾಯ್ತು.
ಮಾಡ್ತಾರೆ.
ಇಪ್ಪತ್ನಾಲ್ಕು.
ಹ್ಮ್, ಅಲ್ಲ, ಇನ್ನೊಂದು ಕಲರು. ಹಾಂ, ಈ ಕಲರ್ ಚೆನ್ನಾಗಿರುತ್ತೆ ಅವ್ನಿಗೆ.
ಹೌದೇ?
ಹಾಯ್, ಹಲೋ, ನಮಸ್ಕಾರ ಹಾಗೆ ಎಲ್ರಿಗೂ welcome back to another vlog. Weekend vlog ಹಾಗೆ ಭಾನುವಾರ ಈ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಇವತ್ತಿನ ದಿನ ಏನೇನಾಗುತ್ತೆ ಎಲ್ಲ ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೆ. ಆ್ಯಂಡ್ ನನಗೆ ಆಫೀಸಲ್ಲಿ ಬ್ಯುಸಿ ಆಗಿರ್ತೀನಿ, ಇದ್ರ ಜೊತೆಗೆ ಸೋಷಿಯಲ್ ಮೀಡಿಯಾ ವರ್ಕ್ ಕೂಡ ಇರುತ್ತೆ. ಹಾಗಾಗಿ ಲಾಸ್ಟ್ ಮಿನಿಟಲ್ಲಿ ಎಲ್ಲ ಶಾಪಿಂಗ್ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಇದೇ ರೀಸನ್ಗೆ ನಾನು ಆ, ಎಲ್ಲ ಶಾಪಿಂಗ್ನ ಮುಂಚೆನೇ ಶುರು ಮಾಡ್ತಾ ಇದ್ದೀನಿ. ಸೊ ಹಬ್ಬಕ್ಕೆ ಕೆಲವು ತಯಾರಿ ಮಾಡೋದೆಲ್ಲ ಇದೆ. ಸೊ ಅದ್ರ ಬೇಸಿಸಲ್ಲಿ ಸ್ವಲ್ಪ ಶಾಪಿಂಗ್. ಇದ್ರ ಜೊತೆಗೆ ಆ, ಈ ಸಲ ಬಟ್ಟೆನ ನಾನು ಹೊಲ್ಸೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅಂದ್ರೆ ನನಗೂ ಸ್ಮೈಂಗ್ ಇಬ್ರಿಗೂ ಬಟ್ಟೆಗಳನ್ನ ತಗೊಂಡು ಒಂದೇ ತರ ಹೊಲ್ಸೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಯಾವ ಲೆವೆಲ್ಗೆ ಅದು ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ನಾರ್ಮಲಿ ನಾನು ಹೊಲ್ಸೋಕೆಲ್ಲ ಹೋಗಲ್ಲ, ಅಂದ್ರೆ ರೆಡಿಮೇಡ್ನೇ ತರ್ತೀನಿ. ಬಟ್ ಈ ಸಲ ನನಗೆ ಸ್ವಲ್ಪ ಟ್ರೆಡಿಷನಲ್ ಔಟ್ಫಿಟ್ ಹಾಗೆ ಮೆಟೀರಿಯಲ್ನ ನಾನೇ ಸೋರ್ಸ್ ಮಾಡಿ ಸ್ಟಿಚ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಅದೇ ರೀಸನಿಂದ ಇವತ್ತು ಆಚೆ ಹೋಗ್ತಾ ಇದ್ದೀನಿ ಬಟ್ಟೆ ಸೋರ್ಸ್ ಮಾಡೋದಕ್ಕೆ. ಇದ್ರ ಜೊತೆಗೆ ಆಸ್ ಯೂಶುವಲ್ ಹಬ್ಬ ಅಂದಮೇಲೆ ಸೀರೆಗಳನ್ನ ತಗೊಳ್ಳೇಬೇಕಾಗುತ್ತೆ. ಸೊ ಹಬ್ಬಕ್ಕೆ ಸೀರೆ ಕೂಡ ತಗೋಬೇಕು. ಇವತ್ತೇ ತಗೋತೀನೋ ಇಲ್ವೋ ಗೊತ್ತಿಲ್ಲ, ಬಟ್ let see collections ಯಾವ ಥರ ಇದೆ ಅಂತ. ಆ್ಯಂಡ್ ಯಾವ ಯಾವ ಅಂಗಡಿಗೆ ಹೋಗ್ತಾ ಇದ್ದೀನಿ ಎಲ್ಲ ನಿಮಗೆ ವ್ಲಾಗಲ್ಲಿ ಮುಂದಕ್ಕೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ನನಗೆ ಆ, ಹಬ್ಬಕ್ಕೆ ಬೇಕಾಗಿದೆಲ್ಲ, ಅಂದರೆ ಇದಕ್ಕೆ ನಾನು ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ನ ತಗೋತಾ ಇಲ್ಲ ಬಟ್ಟೆ ಹೊಲ್ಸೋದಕ್ಕೆ. ಸೊ ಸೆಮಿ ಕಂಚಿನಲ್ಲಿ ಸೀರೆಗಳು ಬರುತ್ತೆ. ಸೊ ಅದನ್ನ ತಗೋಣ ಅನ್ಕೊಂಡಿದ್ದೀನಿ, ಯಾಕೆಂದ್ರೆ ಅದ್ರ prices are relatively less. And ಹತ್ತು ಹದಿನೈದು ಇಪ್ಪತ್ತು ಸಾವಿರ ಎಲ್ಲ ಕೊಟ್ಟು ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ. ಸೊ ಬಜೆಟಲ್ಲಿ ತೊಗೊಂಡು ಹೊಲ್ಸೋಣ, ಯಾವ ಥರ ಬರುತ್ತೆ ನೋಡೋಣ. ಆ್ಯಂಡ್ ಇದಕ್ಕೆ ಒಂದು ಒಳ್ಳೆ ಟೈಲರ್ ಕೂಡ ಬೇಕು. ಸೊ ತುಂಬ ಕೆಲಸಗಳಿದೆ. But yes, let start the vlog. And ಎಲ್ಲೆಲ್ಲಿ ಶಾಪಿಂಗ್ ಹೋಗ್ತೀನಿ, ಅಲ್ಲಿ ಕಲೆಕ್ಷನ್ಸ್ ಯಾವ ಥರ ಇದೆ, ಹಾಗೆ ನಾನು ಏನೇನು ತೊಗೊಂಡೆ ಅನ್ನೋದನ್ನ ಎಲ್ಲ ಡೀಟೇಲ್ಸ್ನ ಕೂಡ ನಿಮಗೆ ವ್ಲಾಗಲ್ಲಿ ತಿಳಿಸ್ತೀನಿ. ಇದ್ರ ಜೊತೆಗೆ I think ತುಂಬ ಜನ ನನಗೆ ಸ್ಪೆಷಲಿ ವೆಯ್ಟ್ ಲಾಸ್ ವೀಡಿಯೋಸ್ನ ಮಾಡಿ ಅಂತ ಕೇಳ್ತಾನೆ ಇದ್ದೀರಾ. ಸೊ ಎಸ್, ಮತ್ತೆ ವೆಯ್ಟ್ ಲಾಸ್ ವೀಡಿಯೋಸ್ನ ಶುರು ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೀವುಗಳು ತಿಳಿಸಿ ವೆಯ್ಟ್ ಲಾಸ್ ವೀಡಿಯೋಸ್ನ ಮಾಡಬೇಕಾ ಅಂತ. ಆ್ಯಂಡ್ ನಾನು ವೆರಿ ಸಿಂಪಲ್, ಅಂದರೆ ಯಾವುದೇ ಥರದ ಪರ್ಟಿಕ್ಯುಲರ್ ಡಯಟ್ ಎಲ್ಲ ಫಾಲೋ ಮಾಡ್ತಿರಲ್ಲ. ಸೊ ನಾನು ಬರೀ ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ನ ಫಾಲೋ ಮಾಡ್ತೀನಿ. ಆದಷ್ಟು at least thirty to forty minutes of daily ವರ್ಕೌಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎನಿ ಫಾರ್ಮ್ ಆಫ್ ವರ್ಕೌಟ್ ಆಗಿರ್ಬೋದು. ಸೊ ಎಲ್ಲ ಡೀಟೇಲ್ಸ್ನ ನಾನು ಮುಂದೆ ಬರುವಂಥ ವ್ಲಾಗ್ಸ್ಗಳಲ್ಲಿ ತಿಳಿಸ್ತೀನಿ. ಬಟ್ ಈ ಎಲ್ಲ ವೀಡಿಯೋಸ್ನ, ಅಂದರೆ ನನ್ನ ಡೈಲಿ ರುಟೀನ್ ವೀಡಿಯೋಸ್ನ ನಾನು ಶಾರ್ಟ್ಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದಕ್ಕೆ ಮುಂಚೆ I think ಒಂದು ಸೀರೀಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೆ, thirty days of weight loss challenge ಅಂತ. ಸೊ ಅದರಲ್ಲೂ ನನಗೆ ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಸಿಕ್ಕಿತ್ತು. ಆದರೆ ಅವಾಗ ಅದು ಪೂರ್ತಿ ಥರ್ಟಿ ಡೇಸ್ನ ನಾನು ಇನ್ಸ್ಟಾಗ್ರಾಮ್ I mean ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿರಲಿಲ್ಲ, ಬರೀ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ಅದೇ ಥರದ ಒಂದು ಸೀರೀಸ್ನ ಈ ಸಲ ಯೂಟ್ಯೂಬು ಕೂಡ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ಹಬ್ಬದಷ್ಟೊತ್ತಿಗೆ ಸ್ವಲ್ಪ ಸಣ್ಣ ಆಗಲೇಬೇಕು.
ತುಂಬ ಇರ್ರೆಗ್ಯುಲರ್ ಈಟಿಂಗ್ ಆಗಿರ್ಬೋದು ಅಥವಾ ಜಾಸ್ತಿ ಜಂಕ್ ಫುಡ್ ತಿಂತೀನಿ. I think ನೀವೆಲ್ಲ ನಂಗೆ ಹೇಳ್ತಾನೆ ಇರ್ತೀರಾ, ಮನೇಲಿ ಅಷ್ಟು ಅಡುಗೆ ಮಾಡ್ತೀರಾ ಆದರೂ ಆಚೆ ತಿಂತಾ ಇರ್ತೀರಾ ಅಂತ. ಸೊ ಆಫೀಸ್ಗೆ ಹೋದಾಗ ಎಲ್ಲರೂ ಆಚೆ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ತುಂಬಾ ಜಂಕ್ ಫುಡ್ನ ತಿಂತಾ ಇದ್ದೀನಿ. ಸೊ I think ಒಂದು ಪ್ರಾಪರ್ ಆಗಿರುವಂಥ ಹೆಲ್ದಿ ಲೈಫ್ ಸ್ಟೈಲ್ಗೆ ವಾಪಸ್ ಬರೋದಕ್ಕೋಸ್ಕರ I think ನನಗೆ ನಾನೇ ಮಾಡ್ಕೋತಾ ಇರುವಂಥ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ರೊಟೀನ್ ಇದು. ಸೊ ಎಸ್, ಇದರಿಂದ ನಿಮಗೆ ಕೂಡ ಯೂಸ್ ಆಗ್ಬೋದು. ಅಂದರೆ ಸ್ಪೆಷಲಿ ಮನೆಯಲ್ಲೇ ಇರೋರಿಗೆ, ಅಂದರೆ ಹೌಸ್ ವೈಫ್ಸ್ ಆಗಿರ್ಬೋದು ಅಥವಾ ಜಾಸ್ತಿ ಟೈಮ್ ಈಗ ನಾವು ಆಚೆ ಹೋಗಿ ವರ್ಕೌಟ್ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ತುಂಬ ಜನ ನಂಗೆ ಹೇಳ್ತಾನೆ ಇರ್ತೀರಾ, ಅಥವಾ ಬೇರೆ ಸ್ಪೆಸಿಫಿಕ್ ಡಯಟ್ನ ಫಾಲೋ ಮಾಡೋದಕ್ಕಾಗಲ್ಲ ಯಾಕಂದರೆ ತುಂಬ ಹೆಕ್ಟಿಕ್ ಅಥವಾ ಬ್ಯುಸಿ ಸ್ಕೆಡ್ಯೂಲ್ ಆಗಿರುತ್ತೆ ನಿಮ್ಮದು. ಸೊ ಅಂಥವ್ರಿಗೆಲ್ಲ definitely it works. And intermittent fasting is something that I have followed for many years and ನನಗೆ ಅದರಿಂದ ರಿಸಲ್ಟ್ಸ್ ಕೂಡ ಸಿಕ್ಕಿದೆ. ಸೊ ಅದೇ ರೀಸನಿಂದ ನಾನು ಇದನ್ನ ಫಾಲೋ ಮಾಡ್ತೀನಿ. ಬಟ್ ಖಂಡಿತವಾಗ್ಲೂ ನಾನು ಯಾವುದೇ ಥರದ ಎಕ್ಸ್ಪರ್ಟ್ ಅಲ್ಲ, ಅಂದರೆ ಈ ಥರದ ಅಡ್ವೈಸ್ನೆಲ್ಲ ಕೊಡೋದಕ್ಕೆ. ನಾನು ನಾನೇನು ಮಾಡ್ತಾ ಇದ್ದೀನೋ ಅದನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ ಅಷ್ಟೇ. But don't take it as a professional advice. So ನೀವು ಕೂಡ ನಿಮ್ಮ ರಿಸರ್ಚ್ನೆಲ್ಲ ಮಾಡಿ, then you whatever suits best for your body you can definitely do that. But ಈ ಸೀರೀಸ್ ಆಫ್ ವೀಡಿಯೋಸ್ನ ನಾನು next week, so probably sixteenth of ಆಗಸ್ಟಿಂದ ನಾನು, ಆಗಸ್ಟ್ ಅಲ್ಲ ಸಾರಿ, ಸಿಕ್ಸ್ಟೀನ್ತ್ ಆಫ್ ಜುಲೈಯಿಂದ ಶುರು ಮಾಡ್ತೀನಿ. ಇನ್ಫ್ಯಾಕ್ಟ್ ನಾಳೆಯಿಂದನೇ ಶುರು ಮಾಡ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೆ, which is I think ನಾಳೆ ಸೆವೆಂತ್ ಅನ್ಸುತ್ತೆ ಮೋಸ್ಟ್ ಪ್ರಾಬ್ಲಿ. ಬಟ್ ಈ ವಾರ ನಾನು ಆಫೀಸಿಂದ ಒಂದು ಟ್ರಿಪ್ ಕೂಡ ಹೋಗ್ತಾ ಇದ್ದೀನಿ. ಸೊ ಟ್ರಿಪ್ಪಿಗೆ ಹೋದಾಗ ಮತ್ತೆ ನನ್ನ ಫಾಸ್ಟಿಂಗ್ ರುಟೀನ್ ಬ್ರೇಕ್ ಆಗುತ್ತೆ. ಸೊ I'm little confused, ನಾಳೆಯಿಂದನೇ ಮಾಡಬೇಕಾ ನೆಕ್ಸ್ಟ್ ವೀಕಿಂದ ಮಾಡಬೇಕಾ ಅಂತ. ಬಟ್ ಖಂಡಿತವಾಗ್ಲೂ ಈ ಥರ್ಟಿ ಡೇಸ್ ಆಫ್ ಫಾಸ್ಟಿಂಗ್ ಅಂದರೆ ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಈ ಎಲ್ಲ ವೀಡಿಯೋಸ್ ಎವ್ರಿ ಡೇ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಒಂದು ವಾರದ ಅಪ್ಡೇಟ್ನ ನಾನು ಈ ಥರದ ಲಾಂಗ್ ವಿಡಿಯೋ ಮಾಡಿ ನಿಮಗೆಲ್ಲ ಪೋಸ್ಟ್ ಮಾಡ್ತೀನಿ. ಆದರೆ ಪ್ರತಿದಿನದ ಅಪ್ಡೇಟ್ಸ್ನ ನಾನು ಶಾರ್ಟ್ಸ್ ಮೂಲಕ ಅಪ್ಲೋಡ್ ಮಾಡ್ತೀನಿ. ಸೊ ಶಾರ್ಟ್ಸ್ನ ಪ್ರತಿದಿನ ಟ್ವೆಲ್ ಥರ್ಟಿ, ಮಧ್ಯಾಹ್ನ ಟ್ವೆಲ್ ಥರ್ಟಿಗೆ ನಾನು ಇದನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಅದನ್ನ ಚೆಕ್ ಮಾಡ್ಬೋದು. ಆ್ಯಂಡ್ I think ಶಾರ್ಟ್ಸಲ್ಲಿ ಡೈಲಿ ಅಪ್ಲೋಡ್ ಮಾಡೋದು ಈಸಿ, ಆದರೆ ಎವ್ರಿ ಡೇ ಲಾಂಗ್ ವಿಡಿಯೋ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಹಾಗಾಗಿ ಒಂದು ವಾರದನ್ನ ಕಂಪೈಲ್ ಮಾಡಿ ಪ್ರಾಬ್ಲಿ ಎವ್ರಿ ಸಂಡೇ ನಾನು ಲಾಂಗ್ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಅದೇ ಎವ್ರಿ ಡೇ ಅಪ್ಡೇಟ್ಸ್ನ ಖಂಡಿತವಾಗ್ಲೂ ಶಾರ್ಟ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಅದನ್ನು ಕೂಡ ಚೆಕ್ ಮಾಡೋದನ್ನ ಮರಿಬೇಡಿ. ಬಟ್ ಯಾವಾಗಿಂದ ಅಂತ ನನಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಇದೆ. ಡೆಫಿನೆಟ್ ಆಗಿ ನೆಕ್ಸ್ಟ್ ವೀಕಿಂದ ಶುರು ಮಾಡ್ತೀನಿ, ಇಲ್ಲ ಅಂದರೆ ಮೋಸ್ಟ್ ಪ್ರಾಬ್ಲಿ ನಾಳೆಯಿಂದ ಕೂಡ ಶುರು ಮಾಡ್ಬೋದು. So just stay tuned and let see how that goes. And I hope ಇದು ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ, ಯಾಕೆಂದರೆ ತುಂಬ ಜನ ಈಗಾಗಲೇ ನನಗೆ ಇದ್ರ ಬಗ್ಗೆ ಕೇಳಿದ್ದೀರಾ. So let start and see how it goes. And yeah so yeah ಇದನ್ನೆಲ್ಲ ಹೇಳ್ತಾ I think ಇವತ್ತಿನ ಈ ವ್ಲಾಗ್ನ ಕೂಡ ಬೇಗ ಶುರು ಮಾಡೋಣ. I think ಈಗಾಗಲೇ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದೀನಿ ಆ್ಯಂಡ್ ಆಚೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಜಸ್ಟ್ ಈಗ ಹೊರಡಬೇಕು. ಆ್ಯಂಡ್ ಮೊದಲು ನಾನು ಸ್ಯಾರಿ ಶಾಪಿಂಗಿಗೆ ಹೋಗ್ತೀನಿ, ಅದಾದಮೇಲೆ ನನಗೆ ಒಡವೆ ಅಂಗಡಿಲಿ ಕೂಡ ಸ್ವಲ್ಪ ಕೆಲಸ ಇದೆ. ಸೊ ಏನು ಮೇಜರಾಗಿ ಪರ್ಚೇಸ್ ಮಾಡುವಂಥದ್ದಿಲ್ಲ, ಬಟ್ ಕೆಲವು ಐಟಮ್ಸ್ನ ಕೂಡ ನೋಡೋದಿದೆ. ಆ್ಯಂಡ್ ಕಲೆಕ್ಷನ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಸಾಮಾನ್ಯವಾಗಿ ನಾನು ಹೋಗೋಕ್ಕಿಂತ ಮುಂಚೆ ಅವ್ರು ಹೇಳಿರ್ತೀನಿ ನನಗೆ ಏನು ಬೇಕು ಅಂತ. ಸೊ ಅದ್ರ ಬೇಸಿಸ್ ಮೇಲೆ ಅವ್ರು ಹೊಸ ಕಲೆಕ್ಷನ್ಸ್ ಕೂಡ ಕಲ್ಸ್ ತರಿಸಿರ್ತಾರೆ. ಆದರೆ ಇವತ್ತು ನಾನೇನು ಹೇಳಿಲ್ಲ, so I'm not sure collections ಇರುತ್ತೋ ಇರಲ್ವೋ ಅಂತ. But let's go check it out. And ಏಂತಿಕೆ ಏನು ಅಂತ ವ್ಲಾಗಲ್ಲಿ ಕೂಡ ನಿಮ್ಗೆ ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. And let's start today's vlog.
ನಾನಿಲ್ಲಿ ಮೊದಲು ಬಂದಿರೋದು ರತ್ನಂ ಸಿಲ್ಕ್ಗೆ. I think ಇನ್ಸ್ಟಾಗ್ರಾಮಲ್ಲಿ ಇವರು ತುಂಬಾ ಫೇಮಸ್ ಕೂಡ ಇದ್ದಾರೆ. ಆ್ಯಂಡ್ ಈಗಾಗಲೇ ನಾನು ತುಂಬ ಸೀರೆಗಳನ್ನ ಇಲ್ಲಿಂದ ಪರ್ಚೇಸ್ ಮಾಡಿದ್ದೆ. ಹಾಗೆ ನಮ್ಮ ಮನೆಗೂ ಕೂಡ ತುಂಬಾ ಹತ್ತಿರದಲ್ಲಿ ಇರೋದ್ರಿಂದ ಇದೇ ಸೀರೆ ಅಂಗಡಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ನಾನು ನಮ್ಮಮ್ಮ ಇಲ್ಲೇ ಬಂದಿದ್ವಿ. ಹಾಗೆ ಸಂಡೇ ಬಂದಿರೋದ್ರಿಂದ ಸಿಕ್ಕಾಬಡೆ ರಶ್ ಇತ್ತು ಆ್ಯಂಡ್ ತುಂಬಾ ಜನ ಕೂಡ ಇದ್ದರು. ನಾನಿಲ್ಲಿ ಮೊದಲು ಸೆಮಿ ಕಂಚಿ ಸೀರೆಗಳನ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಈಗಾಗಲೇ ನಿಮಗೆಲ್ಲ ಹೇಳ್ದಂಗೆ ಕೆಲವು ಡ್ರೆಸ್ಸಸ್ನ ಮಾಡಿಸ್ಬೇಕಿತ್ತು. ಸೊ ಅದೇ ರೀಸನಿಂದ ಮೆಟೀರಿಯಲ್ಸ್ನ ಕೂಡ ಸೋರ್ಸ್ ಮಾಡೋದಕ್ಕೆ ಅಂತ ಬಂದಿದ್ದೆ. ಆ್ಯಂಡ್ ಇಲ್ಲಿ ಕೂಡ ತುಂಬಾ ಆಪ್ಷನ್ಸ್ಗಳಿದೆ, ಆದರೆ ನನಗೆ ಬೇಕಾಗಿರುವಂಥ ಕಲರ್ಗಳು ನನಗೆ ಇಲ್ಲಿ ಸಿಗ್ತಾ ಇರಲಿಲ್ಲ. ಇದ್ದಿದ್ರಲ್ಲೆಲ್ಲ ನನಗೆ ಈ ಕಲರ್ ಕಾಂಬಿನೇಷನ್ ಕೂಡ ಇಷ್ಟ ಆಯಿತು. ಆದರೆ ಪ್ರಿಂಟ್ಸ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಿದೆ ಅಂತ ಕೂಡ ಅನ್ನಿಸ್ತಿತ್ತು. ಸೊ ಫುಲ್ ಕನ್ಫ್ಯೂಷನಲ್ಲಿದೆ, ಇದು ತೊಗೊಳೋದಾ ಬೇಡವಾ ಅಂತ. ಹಾಗೆ I think ಈ ಸೀರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹತ್ತತ್ರ I think ಆ ರೇಂಜಲ್ಲಿ ಇದ್ದಂಥ ಸೀರೆ ಇದು. ಹಾಗೆ ಸೀರೆನ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಒಳಗಡೆ ಪಲ್ಲು ಎಲ್ಲ ಅಂತ. ಖಂಡಿತವಾಗ್ಲೂ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಆದರೆ ಇದು ಯಾವುದು ಪ್ಯೂರ್ ಕಾಂಜೀವರಂ ಸೀರೆಗಳಲ್ಲ, ಇದೆಲ್ಲ ಸೆಮಿ ಕಂಚಿ ಸೀರೆಗಳೇ. ಆ್ಯಂಡ್ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಎಸ್ಪೆಷಲಿ ಏನಾದರೂ ಡ್ರೆಸ್ಸು, ಲೆಹಂಗಾ ಈ ಥರ ಏನಾದ್ರು ಸ್ಟಿಚ್ ಮಾಡಿಸ್ಬೇಕಿದ್ರೆ I think ಈ ಥರ ಸೀರೆಗಳು ತೊಗೊಳೋದು is still worth. Next ನಾನೀಗ ಇಲ್ಲಿ ಏನು ತೋರಿಸ್ತಾ ಇದ್ದೀನೋ ಈ ಎಲ್ಲ ಸೀರೆಗಳು ಬ್ರೈಡಲ್ ಕಲೆಕ್ಷನ್ ಸ್ಯಾರಿಗಳು ಅಂತ ಹೇಳಿದ್ರು. ಆ್ಯಂಡ್ ಈ ಎಲ್ಲ ಸೀರೆಗಳು ಆಲ್ಮೋಸ್ಟ್ ಮೂವತ್ತು ಸಾವಿರ ಮೇಲಿಂದ ಪ್ರೈಸಸ್ ಶುರು ಆಗ್ತಿತ್ತು.
ಈ ಗ್ರೀನ್ ಇದೆ ಅಲ್ವಾ? ಈ ಕಲರ್ನ
ಹ್ಞೂ
ಡಾರ್ಕ್ ಇದೆ. ಎಷ್ಟಿದೆ ಅದು?
ಅದೇ ಈ ಥರ ಕಲರ್ ಇದೆ ಅಲ್ಲ ನಮ್ಮ ಹತ್ರ,
ಹ್ಮ್
ಪರವಾಗಿಲ್ಲ.
ಅದು ವೈಟ್ ಇದೆ.
ನೋಡಿ ಈ ಕಲರ್ಗಳು
ಪರ್ಪಲ್ ಇದೆಯಲ್ಲ ಮಗಳೇ.
ಮನೆ ಹತ್ರ ಎಲ್ಲ ಕಲರು ಇದೆ
ಇಲ್ಲದೆ ಇರೋ ಕಲರ್ ತಗೋಬೇಕು.
ನೋಡು. ನೆಕ್ಸ್ಟ್ ನಾನೀಗ ಟ್ರೈ ಮಾಡ್ತಿರೋ ಎಲ್ಲ ಸೀರೆಗಳು ಇದೆಲ್ಲ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ಗಳು. ಆ್ಯಂಡ್ ಈ ಕಲರ್ ಕಾಂಬಿನೇಷನ್ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪಿಂಕ್ ಮತ್ತು ಬ್ಲೂನಲ್ಲಿದ್ದಂಥ ಈ combination I think I really like it. ಹಾಗೆ ಈ ಸೀರೆಗೆ I think ಇಪ್ಪತ್ತೈದು ಸಾವಿರ ಅಥವಾ ಇಪ್ಪತ್ತಾರು ಸಾವಿರ ಇದೇ ರೇಂಜಲ್ಲಿ ಇದ್ದಂಥ ಸೀರೆ ಇದು. ಖಂಡಿತವಾಗ್ಲೂ ಒಂದು ರಿಚ್ ಲುಕ್ನ ಕೊಡ್ತಾ ಇತ್ತು. ಆ್ಯಂಡ್ ಪ್ಯೂರ್ ಕಾಂಜೀವರಂ ಸೀರೆಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರ ಅಥವಾ ಮೂವತ್ತು ಸಾವಿರ ಒಳಗಡೆ ಇರುವಂಥ ಸೀರೆಗಳನ್ನೇ ನೋಡ್ತಾ ಇದ್ದೆ ಹಬ್ಬಕ್ಕೆ ಅಂತ. ಆ ಸ್ಯಾರಿನ ಕೂಡ ಶಾರ್ಟ್ ಲಿಸ್ಟ್ ಮಾಡಿ ಪಕ್ಕಕ್ಕೆ ಎತ್ತಿಡ್ಸಿದೆ. ಆ್ಯಂಡ್ ಇದ್ರ ಜೊತೆಗೆ ಬೇರೆ ಬೇರೆ ಕಲರ್ ಆಪ್ಷನ್ಸ್ ಕೂಡ ಇತ್ತು. ಹಾಗಾಗಿ ಬೇರೆ ಸೀರೆಗಳನ್ನ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ I think ಈ ಸೀರೆ ಕೂಡ ಇಪ್ಪತ್ತೈದು ಸಾವಿರದ ಮೇಲಿದ್ದಂಥ ಇದ್ದಂಥ ಸೀರೆಗಳೇ. I think ನನಗೆ ಯಾವ್ಯಾವ ಸೀರೆ ಇಷ್ಟ ಆಗ್ತಿತ್ತು ಅದೆಲ್ಲ ಇಪ್ಪತ್ತೈದು ಸಾವಿರ ಮೇಲೆ ಇರ್ತಿತ್ತು. ಮನೆಯಲ್ಲಿ ಅಂದ್ಕೊಂಡು ಬಂದಿದ್ದು ಒಂದು ಹತ್ತರಿಂದ ಹದಿನೈದು ಸಾವಿರದ ಒಳಗಡೆ ಇರುವಂಥ ಸೀರೆನ ತಗೊಳ್ಳೋಣ ಅಂತ. ಆದರೆ ಇಲ್ಲಿ ಬಂದಮೇಲೆ ನನಗೆ ಆ ರೇಂಜ್ಗಳಲ್ಲಿ ಯಾವ ಸೀರೆಗಳು ಅಷ್ಟು ಇಷ್ಟ ಆಗಲಿಲ್ಲ. I think ನನಗೆ ಇಷ್ಟ ಆದಂಥ ಎಲ್ಲ ಸೀರೆಗಳು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಅದೇ ರೇಂಜಲ್ಲಿತ್ತು. ಆ್ಯಂಡ್ ನೆಕ್ಸ್ಟ್ ನನಗೆ ಈ ಸೀರೆ ಕೂಡ ತುಂಬ ಇಷ್ಟ ಆಯಿತು. I think this was purple colour and this is my favourite colour too. And complete ಆಗಿ ಸಿಲ್ವರ್ ಜರಿಯಿಂದ ಮಾಡಿದಂಥ ಸೀರೆ ಇದು ಕೂಡ ಪ್ಯೂರ್ ಕಾಂಜೀವರಂ. ಆ್ಯಂಡ್ ಇದು ಕೂಡ I think close to ಇಪ್ಪತ್ತೈದು ಸಾವಿರ ಅಥವಾ ಇಪ್ಪತ್ತಾರು ಸಾವಿರ ಅದೇ ರೇಂಜಲ್ಲಿ ಇದ್ದಂಥ ಸೀರೆ.
ಅದಾದಮೇಲೆ ನಾನು ಈ ಸೀರೆನ ಕೂಡ ಟ್ರೈ ಮಾಡಿದೆ. ಇದೆಲ್ಲ ಹಳೆ ಕಾಲದಲ್ಲಿ ಬರ್ತಿದ್ದಂಥ ಸೀರೆಗಳು ಆ್ಯಂಡ್ ಈಗ ಸ್ವಲ್ಪ ಟ್ರೆಂಡಿಂಗಲ್ಲಿ ಕೂಡ ಇದೆ. ಈ ಸೀರೆ ಕೂಡ ನನಗೆ ಇಷ್ಟ ಆಯಿತು. ಆ್ಯಂಡ್ ಇದು ಪ್ರೈಸ್ ಸ್ವಲ್ಪ ಕಮ್ಮಿನೇ ಇತ್ತು. I think ಇದು ಅರೌಂಡ್ ಫಿಫ್ಟೀನ್ ತೌಸಂಡ್ ಒಳಗಡೆ ಇದ್ದಂಥ ಸ್ಯಾರಿ. ಆದರೆ ಈ ಪರ್ಪಲ್ ಸ್ಯಾರಿ ನಾನು ಈಗೇನು ಟ್ರೈ ಮಾಡ್ತಾಯಿನಿ, ಇದು ಇಪ್ಪತ್ತೈದು ಸಾವಿರ ಏನೋ ಇತ್ತು. ಇದು ಕೂಡ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೀವುಗಳು ತಿಳಿಸಿ ಈಗ ನೋಡಿದಂಥ ಸೀರೆಗಳಲ್ಲಿ ಯಾವ ಸೀರೆ ನಿಮ್ಗಳಿಗೆ ಇಷ್ಟ ಆಗಿದೆ ಅಂತ. ನನಗೆ ಸ್ಪೆಷಲಿ ಈ ಕಲರ್ ತುಂಬಾ ಇಷ್ಟ ಆಗಿತ್ತು. ಇನ್ಫ್ಯಾಕ್ಟ್ ನಾನು ಟ್ರೈ ಮಾಡಿದಂಥ ಎಲ್ಲ ಸೀರೆಗಳು ನನಗೆ ಸದ್ಯಕ್ಕೀಗ ಇಷ್ಟ ಆಗಿದೆ. ಸೊ ಎಲ್ಲ ಶಾರ್ಟ್ ಲಿಸ್ಟ್ ಮಾಡಿ ಅದಾದಮೇಲೆ ಮೇಲ್ಗಡೆ ಸೆಕ್ಷನಲ್ಲಿ ಇವರ ಫ್ಯಾನ್ಸಿ ಸ್ಯಾರೀಸ್ ಕೂಡ ಇತ್ತು. ಸೊ ಅದು ಯಾವ ಥರ ಇದೆ ಅಂತ ನೋಡೋಣ ಅಂತ ಬಂದೆ. ಇತ್ತೀಚೆಗಷ್ಟೇ ಅವರು ಇದು ಹೊಸ ಶೋರೂಮ್ನ ಕೂಡ ಓಪನ್ ಮಾಡಿದರು. ಇನ್ಫ್ಯಾಕ್ಟ್ ಕರೆದಿದ್ರು ಕೂಡ ಶೋರೂಮ್ ಇನಾಗ್ರೇಷನ್ ಟೈಮಲ್ಲೆಲ್ಲ, ಆದರೆ ನನಗೆ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಮೇಲ್ಗಡೆ ಫ್ಯಾನ್ಸಿ ಸೀರೆ ಕಲೆಕ್ಷನ್ಸ್ ಯಾವ ಥರ ಇದೆ ಅಂತ ನೋಡೋಣ ಅಂತ ಬಂದಿದ್ದೆ. ಬಟ್ ಅಲ್ಲೇನು ನಾನು ಜಾಸ್ತಿ ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಇತ್ತು. ಆ್ಯಂಡ್ ಇನ್ಫ್ಯಾಕ್ಟ್ ತೊಗೊಳೋ ಪ್ಲ್ಯಾನ್ ಕೂಡ ಇರಲಿಲ್ಲ. ಸೊ ಇದೇ ರೀಸನಿಂದ ಈಗ ವಾಪಸ್ ಕೆಳಗಡೆ ಬಂದು ಸೀರೆಗಳನ್ನ ಟ್ರೈ ಮಾಡ್ತಾನೆ. ಆ್ಯಂಡ್ ಇದು ನಾನು ನೆಕ್ಸ್ಟ್ ಟ್ರೈ ಮಾಡಿದಂಥ ಸ್ಯಾರಿ. ಈ ಕಲರ್ ಕಾಂಬಿನೇಷನ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. And I think this was around sixteen thousand. ಅದಾದಮೇಲೆ ನಾನು ಈಗ ಟ್ರೈ ಮಾಡ್ತಿರೋ ಸ್ಯಾರಿ ಕೂಡ is under fifteen thousand itself. ಇದು ಕೂಡ ನಂಗೆ ಇಷ್ಟ ಆಯಿತು. I think ಈಗಾಗಲೇ ಇದೇ ಥರದ್ರಲ್ಲಿ ಇನ್ನೊಂದು ಸೀರೆ ಕೂಡ ನಾನು ಟ್ರೈ ಮಾಡಿದ್ದೆ. ಬಟ್ ಫುಲ್ ಕನ್ಫ್ಯೂಷನ್ ಇತ್ತು ಯಾವ ತಗೋಬೇಕು ಅಂತ. And this was again one more saree. I think ಇದು ಸ್ವಲ್ಪ ಕಾಸ್ಟ್ಲಿ ಇತ್ತು ಅನ್ಸುತ್ತೆ. I think this was again twenty thousand plus. So ಕೆಲವು ಸೀರೆಗಳು ಜಾಸ್ತಿ ಇದೆ, ಕೆಲವು ಸೀರೆಗಳು ಕಮ್ಮಿ ಇದೆ. ಇದು ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಬಟ್ ಕಲರ್ ಕಾಂಬಿನೇಷನ್ಸ್ ಎಲ್ಲನೂ ಟ್ರೈ ಮಾಡ್ತಾ ಇದ್ದೆ. ಈಗ ನಿಮಗೆ ತೋರಿಸಿದಂಥ ಎಲ್ಲ ಸೀರೆಗಳಲ್ಲೂ ನಾನು ಎರಡು ಸೀರೆಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ಪರ್ಚೇಸ್ ಕೂಡ ಮಾಡಿದೆ. ಒಂದು ಪ್ಯೂರ್ ಕಾಂಜೀವರಂ ಸಿಲ್ಕ್ ಸೀರೆ ಹಬ್ಬಕ್ಕೆ, ಆ್ಯಂಡ್ ಇನ್ನೊಂದು ಸೆಮಿ ಕಂಚಿ ಸೀರೆ ಕೂಡ ತೊಗೊಂಡೆ. ಆ್ಯಂಡ್ ಅಷ್ಟರಲ್ಲೇ ಮಳೆ ಕೂಡ ಶುರು ಆಯಿತು. ಹಾಗಾಗಿ ಪಕ್ಕದಲ್ಲೇ ಇದ್ದಂಥ ಈ ಕೆಫೆಗೆ ಕೂಡ ನೆಕ್ಸ್ಟ್ ಬಂದ್ವಿ. ಮಧ್ಯಾಹ್ನ ಮನೆಯಿಂದ ಹೊರಟಾಗ ಬರೀ ಸ್ಮೈಂಗ್ ಮಾತ್ರ ಊಟ ಮಾಡಿಸಿ ಬಂದಿದ್ದೆ. ಆ್ಯಂಡ್ ನಾನು ನಮ್ಮಮ್ಮ ಇಬ್ಬರು ಏನೂ ಊಟ ತಿಂದಿರಲಿಲ್ಲ. ಸೊ ಕ್ವಿಕ್ಕಾಗಿ ಇಲ್ಲೇ ಏನಾದರೂ ತಿನ್ನೋಣ ಅಂದ್ಕೊಂಡು ಬಂದ್ವಿ.
ಇದ್ಯಾರು?
Pineapple, chocolate.
ಇದು.
That's chocolate. You sure you eat chocolate?
No. This.
ಅದು chocolate baby.
One second.
No no no, it's Maya.
Just let me lift her.
No, ಹಂಗೆ ನೋಡು.
Yes?
Red velvet ಅದು.
I want red violet cake.
Cake
Red violet cake.
ಎಲ್ಲಿದೆ?
Red violet cake.
ಇದು ತಿಂತೀಯಾ?
ಇದು.
ಇರಪ್ಪ ಇರಪ್ಪ, ಕುಡಿಸ್ತಾನಪ್ಪ, ಇರಪ್ಪ.
Everything is yours only, okay? Wait.
ನಿಂಗೆ ಏನ್ ಬೇಕಾಗ್ತೀನಿ ಆಯ್ತಾ?
Mama, I want egg puff.
Egg puff ಇಲ್ಲ baby.
ಅಲ್ಲಿತ್ತು right.
No, it's not there.
ತುಂಬಾ ಹೊಟ್ಟೆ ಹಸಿತಿತ್ತು, ಯಾಕೆಂದರೆ ಮಧ್ಯಾಹ್ನ ಕೂಡ ಊಟ ಮಾಡಿರಲಿಲ್ಲ. ಸೊ ಕ್ವಿಕ್ಕಾಗಿ ಇಲ್ಲಿ ಸ್ನ್ಯಾಕ್ಸ್ ತಿಂದ್ಕೊಂಡು ಅದಾದಮೇಲೆ ನೆಕ್ಸ್ಟ್ ನಾನು ಹೊರಟಿದ್ದು ರಾಧ್ವಿ ಸಿಲ್ಕ್ಸ್ ಅಂತ. ಹಾಗೆ ಇದಿರೋದು ಆರ್ ಆರ್ ನಗರಲ್ಲಿ. ಇನ್ಫ್ಯಾಕ್ಟ್ ಇದೇ ಫಸ್ಟ್ ಟೈಮ್ ನಾನು ಇವ್ರ ಸ್ಟೋರ್ನ ವಿಸಿಟ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಇವ್ರ ಪೇಜ್ನ ಕೂಡ ನೋಡಿದ್ದೆ. ನನಗೆ ಇಲ್ಲಿ ಕೆಲವು ಸೆಮಿ ಕಂಚಿ ಸೀರೆಗಳು ಬೇಕಿತ್ತು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಇವ್ರ ಪೇಜ್ನ ನೋಡಿದ್ದೆ. ತುಂಬ ದಿನದಿಂದ ಈ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಕೂಡ ಅನ್ಕೋತಾ ಇದ್ದೆ. ಇನ್ಫ್ಯಾಕ್ಟ್ ನಮ್ಮಮ್ಮ ಇವ್ರನ್ನ ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ. ಸೊ ಅವರು ಕೂಡ ಹೇಳ್ತಾನೆ ಇದ್ರು. ಸೊ ಅದೇ ರೀಸನ್ನಿಂದ ಚೆಕ್ ಮಾಡೋಕ್ಕೆ ಬಂದ್ವಿ. ಆ್ಯಂಡ್ ನನಗೆ ಬೇಕಾಗಿರುವಂಥ ಕಲರ್ ಕಾಂಬಿನೇಷನ್ ಸೀರೆಗಳೇ ಸಿಕ್ತು, ಏಕೆಂದರೆ ಅವ್ರ ಪೇಜ್ನಲ್ಲಿ ನಾನು ಯಾವ ಸ್ಯಾರೀಸ್ನ ನೋಡಿದ್ನೋ ಅದೇ ಸ್ಯಾರಿಗಳಿಲ್ಲಿ ಅವೈಲಬಲ್ ಕೂಡ ಇತ್ತು. ಹಾಗೆ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಸ್ಯಾರಿಗಳಿದೆ. ಇನ್ಫ್ಯಾಕ್ಟ್ ನನಗೆ ಎಷ್ಟೊಂದು ಸೀರೆಗಳದ್ದು ಹೆಸರು ಕೂಡ ಗೊತ್ತಾಗ್ತಿರ್ಲಿಲ್ಲ. ಬಟ್ ಎಸ್, ನನಗೇನು ಬೇಕಿತ್ತೋ ಅದನ್ನು ಮಾತ್ರ ನಾನಿಲ್ಲಿ ನೋಡ್ತಾ ಇದ್ದೆ. ಆ್ಯಂಡ್ ಇದೆಲ್ಲ ನನಗೆ ಸದ್ಯಕ್ಕೆ ಏನು ತೋರಿಸ್ತಾ ಇದ್ದೀನೋ ಇದೆಲ್ಲ ಸೆಮಿ ಕಂಚಿ ಸೀರೆಗಳು. ಆ್ಯಂಡ್ ತುಂಬಾ ಚೆನ್ನಾಗಿರುವಂಥ ಡಿಸೈನ್ ಕೂಡ ಇತ್ತು. ಹಾಗೆ ಇದೇ ಫಸ್ಟ್ ಟೈಮ್ ನಾನು ಈ ಥರದ ಸೆಮಿ ಕಂಚಿ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡ್ತಿರೋದು, ಏಕೆಂದರೆ ಇದಕ್ಕೆ ಮುಂಚೆ ನಾನು ಯಾವತ್ತೂ ಪರ್ಚೇಸ್ ಮಾಡೇ ಇರಲಿಲ್ಲ. ಆ್ಯಂಡ್ ಈ ಕಾಂಬಿನೇಷನ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. So this was also one of the saree ನಾನು ಪರ್ಚೇಸ್ ಮಾಡಿರೋದು. I think video ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ಸೀರೆಗಳನ್ನ ನಾನೆಲ್ಲ ಪರ್ಚೇಸ್ ಮಾಡಿದೆ ಅಂತ. ಹಾಗೆ ಈಗಾಗಲೇ ನಿಮಗೆಲ್ಲ ಹೇಳ್ದಂಗೆ ಈ ಯಾವ ಸೀರೆಗಳನ್ನೂ ನಾನು ಉಡೋದಕ್ಕೆ ಅಂತ ತಗೋತಾ ಇಲ್ಲ. ಸೊ ಇದನ್ನೆಲ್ಲ ಡ್ರೆಸ್ ಅಥವಾ ಲೆಹಂಗಾ ಏನಾದರೂ ಬೇರೆ ಥರ ಮಾಡ್ಸೋಣ ಹಬ್ಬಕ್ಕೆ ಅಂತ ಹೇಳಿ ಈ ಎಲ್ಲ ಮೆಟೀರಿಯಲ್ಸ್ ನಾನು ಸೋರ್ಸ್ ಮಾಡ್ತಾ ಇದೀನಿ. ಆ್ಯಂಡ್ ಈ ಕಾಂಬಿನೇಷನ್ ಕೂಡ ನನಗೆ ಇಷ್ಟ ಆಯಿತು. ಬಟ್ ರೀಸೆಂಟಾಗಿ ನಾನು ಇದೇ ಕಾಮ್ ಅಂದರೆ ಈ ಗ್ರೀನ್ ಕಲರಲ್ಲೇ ಒಂದು ಸ್ಯಾರಿನ ಕೂಡ ಪರ್ಚೇಸ್ ಮಾಡಿದ್ದೆ. I think ನನ್ನ ಕಸಿನ್ ವೆಡ್ಡಿಂಗು ಕೂಡ ಹಾಕಿದ್ದೆ. ಸೊ ಅದೇ ರೀಸನ್ನಿಂದ ನಾನು ಅದನ್ನು ತೊಗೊಳ್ಳಿಲ್ಲ. ಆ್ಯಂಡ್ ಈ ಬ್ಲ್ಯಾಕ್ ಸ್ಯಾರಿ ನಮ್ಮ ಅಮ್ಮನ ಕೈಲಿ ಏನಿದೆಯಲ್ಲ, ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. I think this was around four thousand ಏನೋ ಅನ್ಸುತ್ತೆ ಡಿಸ್ಕೌಂಟ್ ಹೋಗಿ. And this was at fifty percent discount. ಯಾವ ಸೀರೆ ಅನ್ನೋದು ನಂಗೆ ಹೆಸರು ಮರ್ತೋಯ್ತು, ಬಟ್ ತುಂಬಾ ಚೆನ್ನಾಯಿತು. ಆ್ಯಂಡ್ ಇದೆಲ್ಲ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸೀರೆಗಳು. ಪ್ಯೂರ್ ಕಾಂಜೀವರಂ ಸಿಲ್ಕ್ ಸೀರೆ I think limited collections ಇತ್ತು. ಆದರೆ ಈ ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. I think ಹುಟ್ಟಾಗ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. And this was again around twenty two thousand or something and ten percent discount ಕೂಡ ಕೊಡ್ತಾಯಿದ್ರು. ಸೊ ಎಸ್, ಇಲ್ಲಿ ಕೂಡ ನಮ್ಮ ಕೆಲಸ ಬೇಗನೆ ಮುಗೀತು. ಆ್ಯಂಡ್ ಇಲ್ಲಿ ನಾನು ಎರಡು ಸೀರೆಗಳನ್ನ ಪರ್ಚೇಸ್ ಮಾಡಿದೆ. ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಯಾವ ಸೀರೆಗಳನ್ನ ನಾನು ಪರ್ಚೇಸ್ ಮಾಡಿದ್ದೆ ಅಂತ. ಸೊ ಫೈನಲಿ ಹ್ಯಾಪಿ, ಏಕೆಂದರೆ ನನಗೆ ಬೇಕಾಗಿರುವಂಥ ಎಲ್ಲ ಸೀರೆಗಳು ಕೂಡ ಸಿಕ್ತು. ಇದ್ರ ಜೊತೆಗೆ ಹಬ್ಬಕ್ಕೆ ಬೇಕಾದಂಥ ಕಾಂಜೀವರಂ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸೀರೆ ಅದು ಕೂಡ ಇವತ್ತೇ ಶಾಪಿಂಗ್ ಮುಗಿಸ್ಬಿಟ್ವಿ. ಅದಾದಮೇಲೆ ನಾನೀಗ ನೆಕ್ಸ್ಟ್ ಇಲ್ಲಿ ಬಂದಿರೋದು ನನ್ನ ಜ್ಯುವೆಲ್ರಿ ಶಾಪ್ಗೆ. I think ಈಗಾಗಲೇ ನೀವೆಲ್ಲ ನನ್ನ ತುಂಬ ದಿನದಿಂದ ಫಾಲೋ ಮಾಡ್ತಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ನಾನು ರೆಗ್ಯುಲರ್ ಆಗಿ ಎಲ್ಲಿ ಒಡವೆಗಳನ್ನ ಮಾಡಿಸ್ತೀನಿ ಅಂತ. ನನ್ನ ಕಸಿನ್ಸ್ಗೆ ಕೆಲವು ಜ್ಯುವೆಲ್ರಿ ಬೇಕಿತ್ತು, ಹಾಗಾಗಿ ನಮ್ಮಮ್ಮ ವೀಡಿಯೋ ಕಾಲ್ನಲ್ಲಿ ತೋರಿಸ್ತಾ ಇದ್ರು ಯಾವ್ಯಾವ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ. ಇದು ಯಾವುದು ನಮಗೆ ತೊಗೊಳೋದಕ್ಕಲ್ಲ, but my cousin wanted it, ಅದೇ ರೀಸನಿಂದ ಶೇರ್ ಮಾಡ್ತಾಯಿದ್ರು. ಬಟ್ ನನಗೆ ಈ ಬ್ಲ್ಯಾಕ್ ಕಲರ್ ಚೈನ್ ನಮ್ಮಮ್ಮ ಏನು ಹಾಕಿದಾರಲ್ಲ, I think ಈ ಪೆಂಡೆಂಟ್ ಕೂಡ ಇಷ್ಟ ಆಯಿತು. ಆದರೆ ಸದ್ಯಕ್ಕೆ ಇದನ್ನ ನಾನು ತೊಗೊಂಡಿಲ್ಲ. ಸೊ ಜಸ್ಟ್ ಹಾಕೊಂಡು ಟ್ರೈ ಮಾಡಿದ್ವಿ and it was definitely looking good. ಎಷ್ಟು ಗ್ರಾಮ್ ಇದೆ ಅಂತ ಕೂಡ ನಾನು ಕೇಳಿರಲಿಲ್ಲ, ಏಕೆಂದರೆ ಪರ್ಚೇಸ್ ಮಾಡೋ ಐಡಿಯಾ ಕೂಡ ಇರಲಿಲ್ಲ. ಬಟ್ ಇಲ್ಲಿ ಮೇಜರಾಗಿ ಬಂದಿದ್ದು ಬೆಳ್ಳಿ ಸಾಮಾನ ನೋಡೋದಕ್ಕೆ. ಆ್ಯಂಡ್ ನನಗೆ ಈ ದೀಪ ಕೂಡ ತುಂಬಾ ಇಷ್ಟ ಆಯಿತು. I think antique ದೀಪ ಅಂತ ಏನಂತಾರಲ್ಲ, ಸೊ ಅದೇ ಡಿಸೈನಲ್ಲಿ ಇದ್ದಂಥ ದೀಪ ಇದು. ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸದ್ಯಕ್ಕೆ ಇದನ್ನು ಕೂಡ ತೊಗೊಂಡಿಲ್ಲ, ಏಕೆಂದರೆ ಮತ್ತಷ್ಟು ಡಿಸೈನ್ಸ್ನ ನೋಡಿ ಅದಾದಮೇಲೆ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ನಾನು ಹೇಳಿರಲಿಲ್ಲ ಅವ್ರಿಗೆ ಬರ್ತಾ ಇದ್ದೀನಿ ಅಂತ. ಹಾಗೆ
ಇಷ್ಟು ಚಿಕ್ಕದ್ ಬೇಡ, ಸ್ವಲ್ಪ ದೊಡ್ಡದು ಕೊಡು.
ಇದೆಲ್ಲ ಸಿಕ್ಸ್ ಕಪ್ಸ್ ಇಡೋದಕ್ಕೆ ಅವ್ರಿಗೆ ಬೇಕು.
ಯಾವ್ದು?
ನಿಂಗೆ ಯಾವ ಥರದ್ದು ಬೇಕು? ಇದಾ ಅದಾ?
ಈ ಟೈಪಲ್ಲಿ ನೋಡೋದು ಅಲ್ವಾ? ನೋಡು.
ಹ್ಞೂ, ಚೆನ್ನಾಗಿದೆ.
ಲೈನ್.
ಎಲ್ಲ ಡ್ರೈ ಫ್ರೂಟ್ಸ್ಗಳು ಹಾಕತ್ತಾ?
ಹ್ಮ್.
ಇನ್ನೊಂದಷ್ಟು ಕಪ್ಸ್ ಕೊಡಿ. ಎಷ್ಟು ಕಪ್ ಇಡ್ಬೋದು? ಹ್ಞೂ, ಆರು ಇಡ್ಬೋದು.
ಸೊ ಈ ಥರದ ಬೆಳ್ಳಿ ಬಟ್ಲು ಮತ್ತು ಪ್ಲೇಟ್ಸ್ಗಳು ನಮ್ಮಮ್ಮ ಬೇಕು ಅಂತ ನೋಡ್ತಾ ಇದ್ರು. ಆದರೆ ನಮಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಬೌಲ್ಸ್ಗಳು ಬೇಕಿತ್ತು. ಆ್ಯಂಡ್ ಒಂದೇ ಡಿಸೈನಲ್ಲಿ ಆರು ಬೌಲ್ಗಳು ಅವೈಲಬಲ್ ಇರಲಿಲ್ಲ. ಹಾಗಾಗಿ ತರಿಸಿ ಅಂತ ಹೇಳಿ ವಾಪಸ್ ಈಗ ಮನೆಗೆ ಹೋಗ್ತಾ ಇದ್ದೀವಿ.
So finally back home and ಎಲ್ಲ ಶಾಪಿಂಗ್ ಕೂಡ ಮುಗೀತು. ಸೊ here it is. ಏನೇನು ತಗೋಬೇಕು ಅಂತ ಹೋಗಿದ್ನೋ I think most of it ನನಗೆ ಸಿಕ್ತು. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಸೀರೆನ ಜಸ್ಟ್ ನೋಡ್ಕೊಂಡ್ ಬರೋಣ, ಇಷ್ಟ ಆದರೆ ತೊಗೊಳೋಣ, ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಅಥವಾ ಇನ್ನೂ ಟೈಮ್ ಇದೆ ಅಲ್ಲ, ಸೊ ಅವಾಗ ಯಾವಾಗಲಾದ್ರು ತೊಗೊಳೋಣ ಅಂದ್ಕೊಂಡು ಜಸ್ಟ್ ನೋಡೋಕೆ ಅಂತ ಹೋಗಿದ್ದು. ಬಟ್ ನಮ್ಗಳಿಗೆ ಬಟ್ಟೆ ತೊಗೋಬೇಕು ಅಂತಲೇ ಇತ್ತು, ಬಟ್ ಎಲ್ಲ ಕೆಲಸ ಕೂಡ ಮುಗೀತು. So I think I am half half of my work is done. So full relief ಆಗ್ತಾ ಇದೆ. ಸೊ ಕ್ವಿಕಾಗಿ ತೋರಿಸ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ. ಆ್ಯಂಡ್ I think ಎಲ್ಲ ಸೀರೆಗಳನ್ನು ನಾನು ಅಲ್ಲೇ ಅಂಗಡಿನಲ್ಲಿ ಕೂಡ ತೋರಿಸಿದ್ದೀನಿ. ಬಟ್ ಫೈನಲ್ ಆಗಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಕೆಲವು ಸೆಮಿ ಕಂಚಿ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ದೀನಿ. And this is the first saree. This is from Radvi Silks ಅಂತ. I think ಇವ್ರ ಪೇಜ್ನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಆ್ಯಂಡ್ ತುಂಬ ದಿನದಿಂದ ಹೋಗಬೇಕು ಅಂತ ಅನ್ಕೋತಾ ಇದ್ದೆ, ಅದ್ರ ಹೋಗಿ ಟೈಮೇ ಆಗ್ತಿರ್ಲಿಲ್ಲ. ಸೊ ಫೈನಲಿ ಇವತ್ತು ಹೋದೆ. And this is the first saree. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಗಿದೆ. ಬಟ್ ಈ ಸ್ಯಾರಿಲಿ ನಾನು ಏನು ಮಾಡಿಸ್ತಾ ಇದ್ದೀನಿ ಅಥವಾ ಏನ್ ತೊಗೊಂಡಿದ್ದೀನಿ ಅನ್ನೋ ಎಲ್ಲ ಡೀಟೇಲ್ಸ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. And so this is the first saree. I think ಇದು is priced under so yeah ಈ saree I think should be close to around two thousand five hundred ಅಥವಾ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಇದೆ ಅನ್ಸುತ್ತೆ. And all this is semi Kanchi, ಇದು ಪ್ಯೂರ್ ಕಂಚಿ ಸೀರೆ ಅಲ್ಲ, ಇದು ಸೆಮಿ ಕಂಚಿ ಸೀರೆ. ಇದರಲ್ಲಿ ನಾನು ಒಂದು ಏನೋ ಮಾಡಬೇಕು ಅಂದರೆ ಹಬ್ಬಕ್ಕೆ ಬೇರೆ ಏನೋ ಡ್ರೆಸ್ಸಸ್ ಮಾಡಬೇಕು ಅಂತ ಇದ್ದೀನಿ. ಸೊ ಆ ರೀಸನಿಂದ ಈ ಮೆಟೀರಿಯಲ್ನ ಇವತ್ತು ಪರ್ಚೇಸ್ ಮಾಡಿದ್ದೆ. ಸೊ ಏನು ಮಾಡ್ತೀನಿ ಅಂತ ಖಂಡಿತವಾಗ್ಲೂ ನಿಮ್ಮ ಜೊತೆ ತೋರಿಸ್ತೀನಿ, ಬಟ್ ಸ್ವಲ್ಪ ದಿನ ಆದಮೇಲೆ. ನೆಕ್ಸ್ಟ್ ಸ್ಯಾರಿ ಕೂಡ ನಾನು ರಾದ್ವಿ ಸಿಲ್ಕ್ಸಲ್ಲೇ ಪರ್ಚೇಸ್ ಮಾಡಿರೋದು. So this is the colour combination and ಇದಕ್ಕೆ ಕೂಡ ಈ ಥರದ ಡಾರ್ಕ್ ಬಾರ್ಡರ್ ಇದೆ. And this is the saree. I think ರಾತ್ರಿ ಶೂಟ್ ಮಾಡ್ತಿರೋದ್ರಿಂದ ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೋದು ಲೈಟಿಂಗ್ಸ್ಗೆ, ಬಟ್ ಅಲ್ಲಿ ಅಂಗಡಿನಲ್ಲೇ ಬೇರೆ ಥರ ಕಾಣಿಸ್ತಿತ್ತು. ಆ್ಯಂಡ್ ಈ ಕಲರ್ ಕೂಡ ನನಗೆ ತುಂಬಾನೇ ಇಷ್ಟ ಆಯಿತು. This is again semi Kanchi ಸೀರೆಗಳು. ಇದು ಬರೀ ಟೂ ತೌಸಂಡ್ ರುಪೀಸ್ ಅನ್ಸುತ್ತೆ. Yeah, I think this was just thousand nine ninety rupees. Worth it ಅಂತ ಹೇಳ್ಬೋದು, ಯಾಕೆಂದ್ರೆ ತುಂಬಾನೇ ಚೆನ್ನಾಗಿರುವಂಥ quality. Price wise I think it's come definitely reasonable, specially semi Kanchi ಸ್ಯಾರೀಸಲ್ಲೆಲ್ಲ I think ಈ ರೇಂಜಲ್ಲಿ this is definitely good. So ಇದು ನನ್ನ ಸೆಕೆಂಡ್ ಸ್ಯಾರಿ. ನೆಕ್ಸ್ಟ್ ತೋರಿಸ್ತಿರೋ ಸೀರೆಗಳು ಇದನ್ನ ನಾನು ರತ್ನಂ ಸಿಲ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಇದು ಕೂಡ ಸೆಮಿ ಕಂಚಿ ಸ್ಯಾರಿನೇ. So this is like this. I think ಇದನ್ನ ಅಲ್ಲೇ ತೋರಿಸಿದ್ದೆ ಅನ್ಸುತ್ತೆ. ಸೊ ಇದಕ್ಕೆ ಸ್ವಲ್ಪ ದೊಡ್ಡ ಬಾರ್ಡರ್ ಕೂಡ ಇದೆ. And this is again semi Kanchi ಸೀರೆ. ಇದು I think ಮೂರುವರೆ ಸಾವಿರ ಏನೋ ಅನ್ಸುತ್ತೆ. ಸೊ ಇದನ್ನು ಕೂಡ ನಾನು ರತ್ನಂ ಸಿಲ್ಕ್ಸಲ್ಲೇ ತೊಗೊಂಡಿರೋದು. ಆ್ಯಂಡ್ ಇದನ್ನ ಓಪನ್ ಮಾಡಿ ತೋರಿಸಿದ್ರೆ ನಾನು ಫೋಲ್ಡ್ ಮಾಡೋಕ್ಕೆ ಬರಲ್ಲ, ಸೊ ಅದೇ ರೀಸನಿಂದ ನಾನು ಈಗ ಸದ್ಯಕ್ಕೆ ಓಪನ್ ಮಾಡ್ತಾ ಇಲ್ಲ. ಬಟ್ ಆಲ್ these saris ಅಂದರೆ ಈ ಮೂರು ಸೀರೆಗಳು ನನಗೆ ಏನು ತೋರಿಸಿದ್ದೀನಿ, ಸೊ ಇದನ್ನ ಅಂದರೆ ಸ್ಯಾರಿ ಹಾಕ್ಕೊಡೋದಕ್ಕಲ್ಲ, ಬಟ್ ಇದರಲ್ಲಿ ಬೇರೆ ಏನೋ ಡ್ರೆಸ್ಸಸ್ ಥರ ನಾನು ಏನೋ ಮಾಡಿಸ್ಬೇಕಿತ್ತು. ಸೊ ಅದೇ ರೀಸನಿಂದ ಈ ಎಲ್ಲ ಸ್ಯಾರೀಸ್ನ ನನ್ನ ಹಬ್ಬಕ್ಕೆ ಅಂತ ತೊಗೊಂಡಿದ್ದೆ. ಆ್ಯಂಡ್ ಲಾಸ್ಟ್ ಇರುವಂಥ ಸೀರೆ ಇದು. ಇದು ನಾನೀಗ ಓಪನ್ ಮಾಡಿ ತೋರಿಸ್ತಿಲ್ಲ, ಯಾಕೆಂದ್ರೆ ಇದನ್ನ ಹಬ್ಬಕ್ಕೆ ಅಂತ ತೊಗೊಂಡಿರೋ ಸೀರೆ. So I want keep it little surprise. ಹಬ್ಬದ ವ್ಲಾಗ್ಸ್ಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಸ್ಯಾರಿನ ನಾನು ಪರ್ಚೇಸ್ ಮಾಡಿದೆ ಅಂತ. ಬಟ್ ಡೆಫಿನೆಟ್ ಆಗಿ ವ್ಲಾಗಲ್ಲಿ ತೋರಿಸಿರುವಂಥ ಒಂದು ಸ್ಯಾರಿ, ಅಂದರೆ ಅಂಗಡಿನಲ್ಲಿ ರತ್ನಂ ಸಿಲ್ಕ್ಸಲ್ಲಿ ನಾನು ಪರ್ಚೇಸ್ ಮಾಡ್ಬೇಕಾದ್ರೆ ಎಲ್ಲ ಸೀರೆಗಳನ್ನ ತೋರಿಸಿ ನಾನು ಯಾವ ಯಾವ ಸ್ಯಾರಿಗಳನ್ನ ನೋಡಿದ್ದು. ಸೊ ಅದರಲ್ಲೇ ಒಂದು ಸೀರೆನ ನಾನು ಪರ್ಚೇಸ್ ಮಾಡಿದ್ದೀನಿ ಆ್ಯಂಡ್ this is it. ಇದನ್ನ ಸ್ಪೆಷಲಿ ಹಬ್ಬಕ್ಕೆ ಅಂತ ತೊಗೊಂಡಿರೋದು. And this is pure Kanjeevaram silk sarees and I think ಇದಕ್ಕೆ ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ ಏನೋ ಆಯಿತು ಈ ಸ್ಯಾರಿಗೆ. ಬಟ್ ಸ್ಯಾರಿನೇ ಇದು ತೋರಿಸ್ತಾ ಇಲ್ಲ. ಸೊ ಡೆಫಿನೆಟ್ ಆಗಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಇದು ಎನಿವೇ ಈಗ ಹೊಲಿಸ್ತಾ ಇಲ್ಲ, ಏನೂ ಇಲ್ಲ, ಯಾಕೆಂದ್ರೆ ದೇವ್ರ ಮುಂದೆ ದೇವ್ರ ಮುಂದೆ ಇಡುವಂಥ ಸೀರೆ ಅಲ್ಲ. ಸೊ ಹಾಗಾಗಿ ಹೊಲ್ಸೋದು ಇಲ್ಲ. ಸೊ ಹಾಗೆ ದೇವ್ರ ಮುಂದೆ ಇಟ್ಟಿರ್ತೀವಿ. ಸೊ ಅದಾದ್ಮೇಲೆ ಖಂಡಿತವಾಗ್ಲೂ ತೋರಿಸ್ತೀನಿ. ಬಟ್ ಹಬ್ಬದ ವ್ಲಾಗಲ್ಲೂ ಕೂಡ ತೋರಿಸ್ತೀನಿ. ಆ್ಯಂಡ್ ನೀವುಗಳು ಗೆಸ್ ಮಾಡಿ ಯಾವ ಸೀರೆ ನಾನು ಪರ್ಚೇಸ್ ಮಾಡಿರ್ಬೋದು ಅಂತ. ಏಕೆಂದರೆ ಈ ಸೀರೆದು ಪಿಕ್ಚರ್ಸ್ ಖಂಡಿತವಾಗ್ಲೂ ವ್ಲಾಗಲ್ಲಿದೆ. ಎಷ್ಟೊಂದು ಸೀರೆಗಳನ್ನ ತೋರಿಸ್ತೀನಿ. ಸೊ ಅದರಲ್ಲೇ ಒಂದು ಸ್ಯಾರಿನ ನಾನು ಇವತ್ತು ಪರ್ಚೇಸ್ ಮಾಡಿರೋದು. ಯಾವ್ದಿರ್ಬೋದು ಅಂತ ನೀವು ನನಗೆ ಗೆಸ್ ಮಾಡಿ ಕಾಮೆಂಟ್ ಸೆಕ್ಷನ್ ತಿಳಿಸಿ. And I think collection wise ಎರಡು ಕಡೆನೂ ಕಲೆಕ್ಷನ್ಸ್ ಚೆನ್ನಾಗಿದೆ. I think Radvi ಸಿಲ್ಕ್ಸಲ್ಲಿ I think collections are very minimal, specially pure Kanjeevaram silk ಸ್ಯಾರೀಸಲ್ಲಿ ತುಂಬ ಲಿಮಿಟೆಡ್ ವೆರೈಟೀಸ್ ಇದೆ, ಹಾಗೆ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ. But they really nice and ತುಂಬಾ ವೆರೈಟೀಸ್ ಆಫ್ ಸ್ಯಾರೀಸ್ ಕೂಡ ಇದೆ. ಆ್ಯಂಡ್ ಇನ್ ರತ್ನಂ ಸಿಲ್ಕ್ಸಲ್ಲಿ ಕೂಡ I think ಎಲ್ಲ ವೆರೈಟೀಸ್ ಆಫ್ ಸ್ಯಾರೀಸ್ ಸಿಗುತ್ತೆ. ಆದರೆ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿರುತ್ತೆ. I think that's only drawback. ಯಾಕೆಂದರೆ ತುಂಬ ಜನ I think ಎಲ್ಲರೂ ವೀಡಿಯೋಸ್ನ ನೋಡ್ಕೊಂಡು ಬರ್ತಾನೆ ಇರ್ತಾರೆ ಆ್ಯಂಡ್ ತುಂಬ ಜಾಗಗಳಿಂದ ಕೂಡ ಬರ್ತಾ ಇರ್ತಾರೆ. ಸೊ ತುಂಬಾನೇ ಕ್ರೌಡೆಡ್ ಆಗಿರುತ್ತೆ. ಆ್ಯಂಡ್ ತುಂಬ ಜನ ಹೇಳ್ತಾ ಇದ್ರು ಅಂದರೆ ಅಲ್ಲಿ ಕರೆಕ್ಟಾಗಿ ಸೀರೆಗಳನ್ನೆಲ್ಲ ತೋರಿಸಲ್ಲ ಅಂತೆಲ್ಲ. ಬಟ್ I don't know, ಯಾಕೆಂದರೆ ನನಗೆ ಅಂದರೆ ಇನ್ಸ್ಟಾಗ್ರಾಮ್ ಮೂಲಕ ಅವ್ರ ಪರಿಚಯ ಇರೋದ್ರಿಂದ ಕೂಡ I think ತುಂಬ ಚೆನ್ನಾಗಿ ನನಗೆ ಸೀರೆಗಳನ್ನೆಲ್ಲ ತೋರಿಸ್ತಾರೆ. ಸೊ ನನಗೆ ಆ ಥರದ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಬಟ್ ನಂಗೆ ತುಂಬ ಜನ ಕಾಮೆಂಟ್ಸಲ್ಲಿ ಕೂಡ ಹೇಳಿದ್ರಿ. But I can actually sense that, ಯಾಕೆಂದರೆ ತುಂಬ ಜನ ಇರ್ತಾರಲ್ಲ, ತುಂಬ ಕ್ರೌಡೆಡ್ ಆಗಿರುತ್ತೆ ಆ್ಯಂಡ್ ಎಲ್ಲರಿಗೂ ಸೀರೆ ತೋರಿಸೋದು I think ಅವರು ಕೂಡ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಬಟ್ ಅವ್ರ ಕಲೆಕ್ಷನ್ಸ್ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಫ್ಯಾನ್ಸಿ ಸ್ಯಾರೀಸ್ನ ನಾನು ಅಷ್ಟು ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಕಮ್ಮಿ ಟೈಮ್ ಕೂಡ ಇತ್ತು. ಅದಾದಮೇಲೆ ಒಡವೆ ಅಂಗಡಿ ಕೂಡ ಹೋಗಬೇಕಿತ್ತು. ಸೊ ಅದೇ ರೀಸನಿಂದ ನಾನು ಅಲ್ಲಿ ಅಷ್ಟೊಂದು ಎಲ್ಲ ಸೀರೆಗಳನ್ನ ನೋಡೋಕ್ಕಾಗಲಿಲ್ಲ. ಬಟ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸಲ್ಲಿ ಸ್ವಲ್ಪ ನೋಡಿದೆ ಆ್ಯಂಡ್ ಸೆಮಿ ಕಂಚಿ ಸ್ಯಾರೀಸಲ್ಲೂ ನೋಡಿದೆ. ಬಟ್ ನನಗೆ ಸೆಮಿ ಕಂಚಿ ಸೀರೆಗಳು I think Radvi ಸಿಲ್ಕ್ಸಲ್ಲಿ ಇನ್ನೂ ಜಾಸ್ತಿ ಇಷ್ಟ ಆಯಿತು. I think ಅವರ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು and it is reasonably less, ಯಾಕೆಂದರೆ ಆಲ್ಮೋಸ್ಟ್ ತೌಸಂಡ್ ನೈನ್ ಹಂಡ್ರೆಡಿಂದ up to three thousand, three thousand five hundred, four thousand ಅಂದರೆ ರೇಂಜಸ್ ಇದೆ. But quality wise it's also good and collections ಇದೆ, ಹಾಗೆ ತುಂಬ ಕಲರ್ಸ್ ಕೂಡ ಇದೆ and they get sold out very easily. In fact ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ಕೆಲವು ಸ್ಯಾರಿಗಳನ್ನ ನೋಡಿಕೊಂಡು ಹೋಗಿದ್ದೆ ಪರ್ಚೇಸ್ ಮಾಡೋದಕ್ಕೆ. ಬಟ್ ನನಗೆ ಲಕ್ಲಿ ಬೇಕಾಗಿರುವಂಥ ಕಲರ್ ಸಿಕ್ತು. I think specially ಈ ಕಲರ್
ಇದನ್ನ ಕೂಡ ನಾನು ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದೆ. ನನಗೆ ಇದೇ ಕಲರ್ ಸ್ಯಾರಿ ಬೇಕಿತ್ತು. So this was available and ಇದನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ನನಗೆ, ಸ್ಮೈಂಗೆ, ಎಲ್ಲರಿಗೂ ನಾನು ಹಬ್ಬಕ್ಕೆ ಡ್ರೆಸ್ಸಸ್ನ ಮಾಡಿಸ್ತಾ ಇದ್ದೀನಿ. ಸೊ ಯಾವ ಥರ ಮಾಡಿಸ್ತಾ ಇದ್ದೀನಿ ಅಂತ ಕೂಡ ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ಸೊ ಪೂರ್ತಿ ಔಟ್ಫಿಟ್ ಬಂದಮೇಲೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡಿ ರಿವೀಲ್ ಮಾಡ್ತೀನಿ. ಸೊ ಹೇಗೆ ಇದನ್ನೆಲ್ಲ ಸ್ಟಿಚ್ ಮಾಡಿಸ್ದೆ ಅಥವಾ ಬೇರೆ ಏನೇನು ಮೆಟೀರಿಯಲ್ಸ್ ನಾನು ಎಲ್ಲೆಲ್ಲಿಂದ ಸೋರ್ಸ್ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So you just have to wait for my upcoming vlogs. And ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ನ ನಾನು I think ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಾಕಷ್ಟು ಈಗಾಗಲೇ ಮಾತಾಡ್ಬಿಟ್ಟಿದ್ದೀನಿ. ಸೊ ಎಸ್, ಇದಾಗಿತ್ತು ಇವತ್ತಿನ ನನ್ನ shopping vlog. And I hope ನಿಮಗೆಲ್ಲ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.